ಹೋಗಿದ್ದಾರೆ ನಮ್ಮ ನಗರಾಭಿವೃದ್ಧಿ ಸಚಿವರು ಸಚಿವರ ಕೆಲಸ ಮಾಡೋದ್ ಬಿಟ್ಟು ಶಾಸ್ತ್ರ ಯಾವಾಗ ಹೇಳೋದಕ್ಕೆ ಯಾವಾಗ ಕಲ್ತ್ ನನಗಂತೂ ಗೊತ್ತಿಲ್ಲ ಒಂದು ಮಾತಾಡಿದರೆ ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಎಮ್ ಎಲ್ ಎಲ್ಲ ಅನಾಥ್ ಇಲ್ಲಿ ಲಾಸ್ ಆಗ್ಬಿಟ್ಟಿದ್ದೀರಾ ಅಂತ ಒಂದು ಮಾತಾಡಿದಾರೆ ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಈ ಒಂದು ವೇದಿಕೆಯಲ್ಲಿ ಅರ್ಥ ಆಗ್ತದೆ ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಒಂದು ವೇದಿಕೆ ಅರ್ಥ ಆಗುತ್ತೆ ನೀವೊಬ್ಬ ಸಚಿವರಾಗಿ ಇನ್ನೂರ ಇಪ್ಪತ್ನಾಲ್ಕು ಜನ ಮಕ್ಕಳು ನಿನ್ ಮಕ್ಳೆ ನಾನು ಕೂಡ ನಿನ್ ಮಗನೇ ಆಯ್ತಲ್ವಾ ಬಟ್ ಆದ್ರೆ ನನ್ನ ಕೊಟ್ಟಿರ್ತಕ್ಕಂಥ ಹೇಳಿಕೆ ಎಷ್ಟು ಅಂತಂದ್ರೆ ನಿಮ್ಮ ಸಚಿವ ಸ್ಥಾನಕ್ಕೆ ಅದು ಸೋಮ ತರ್ತಕ್ಕಂಥ ವಿಷಯ ಅಲ್ಲ ಅದು ಒಬ್ಬ ನೀವು ಬಂದಿದಿರಿ ಹಾಲು ಸ್ಥಳಕ್ಕೆ ಬಂದಿದಿರಿ ಅಷ್ಟೇ ಸಚಿವರಾಗಿ ನಾನು ಮುಳುಬಾಗಲ್ ತಾಲೂಕಿನ ನಿಮ್ಮ ಕೊಡುಗೆ ಶೂನ್ಯ ಸಚಿವರಾಗಿ ಮುಳುಬಾಗಲ್ಗೆ ಕೊಡುಗೆ ಶೂನ್ಯ ನಿಮ್ಮ ಜನಾಂಗ ಕೂಡ ಅದು ಶೂನ್ಯನೇ ನಿಮ್ಗೆ ಶನಂಗ ಶೂನ್ಯನೇ ಇವತ್ತು ನಾನು ತುಂಬಾ ನೋವಿಂದ ಇದನ್ನ ಹೇಳಕ್ ಇಷ್ಟಪಡ್ತೀನಿ ನೀವು ಇವತ್ತು ಅಮೃತ ಮಹೋತ್ಸವ ಅಮೃತ ಮಹೋತ್ಸವ ಸ್ಕೀಮನ್ನ ಮಾನ್ಯ ಮೋದಿಜಿ ಬಿಟ್ಟಿರ್ತಕ್ಕಂಥ ಸ್ಕೀಮನ್ನ ನಗರಾಭಿವೃದ್ಧಿ ಸಚಿವರಿಗೆ ನಿಮ್ ಬರಬೇಕಾಗಿತ್ತು ಆದ್ರೆ ಶ್ರೀನಿವಾಸ್ಪುರಕ್ಕೂ ಮುಳುಬಾಗಲ್ಗೂ ಜೀರೋ ಮಾಡಿದೆ ಇದು ನಿಮ್ಮ ಕಾರ್ಯವೈಖರಿ ಏನಂತ ತೋರಿಸ್ಲಿಕ್ಕೆ ಇದು ನಿಮ್ದು ಸಾಕ್ಷಿ ಬಿಟ್ರೆ ಬೇರೆಂತ ಸಾಕ್ಷಿ ಬೇಕಾಗಿಲ್ಲ ಸೊ ಅದರಿಂದ ದಯವಿಟ್ಟು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಒಬ್ಬ ಸಚಿವರಾಗಿ ಎಲ್ಲರಿಗೂ ಸಚಿವರಾಗಿದ್ದೀರಿ ಅದು ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿದ್ದೀರಿ ಒಂದು ದಿವಸ ಕೂಡ ನಿಮ್ಮ ಸೌಜನ್ಯಕ್ಕೂ ನನ್ನ ಕರದಾಗಲಿ ನೀವು ಮಾತಾಡಿಲ್ಲ ನಿಮ್ಮ ಕಷ್ಟ ಏನು ಸುಖ ಮಾತಾಡೋದು ಅದರಲ್ಲಿ ಗೊತ್ತಾಗುತ್ತೆ ನೀವು ಯಾವ ರೀತಿ ಕೆಲಸ ಅಂತ ನಿಮಗೆ ಅರ್ಥ ಆಗುತ್ತೆ ಬಟ್ ಆದ್ರೆ ಒಬ್ಬ ಶಾಸಕನಾಗಿ ಹೊಸ ಶಾಸಕನಾಗಿ ನಾನು ಯಾವ ಜಾತಿ ಜಾತಿಗೂ ಜಾತಿ ಬಿಚ್ಚ ಬಿಚ್ಚೋ ಕೆಲಸ ಮಾಡಿಲ್ಲ ಜಾತಿಗೆ ಜಾತಿ ಬಿಚ್ಚೋ ಕೆಲಸ ಮಾಡಿಲ್ಲ ಮುಳಬಾಗಲ್ ತಾಲೂಕಿನ ಎಲ್ಲಾ ಎರಡು ಲಕ್ಷ ಚುಟ್ಟ ಜನ ನನ್ನ ಜನನೇ ಎಲ್ರಿಗೂ ನಾನೊಬ್ಬ ಪಕ್ಷದ ಶಾಸಕನಾಗಿಲ್ಲ ನನ್ನ ಮುಳಭಾಗದ ಶಾಸಕ ಶಾಸಕನಾಗಿದ್ದೆ ಎಲ್ಲರೂ ನನ್ನ ಮಕ್ಳೆ ಅಂದ್ರೆ ಚಿಕ್ಕ ಮಕ್ಳು ಎಲ್ಲರೂ ನನ್ನ ತಾಯಿ ತಂದೆರೆ ಎಲ್ಲ ನನ್ನ ಅಕ್ಕ ತಂದರೆ ಯಾಕಂದ್ರೆ ಇದು ನನ್ನ ಕುಟುಂಬ ಇದು ನನ್ನ ಮುಳಬಾಗಲ್ಲ ಇದು ನನ್ನ ಮುಳಬಾಗಲ್ಲ ಆಯ್ತಲ್ವಾ ದಯವಿಟ್ಟು ಈ ತರ ಔದಾರ್ಯ ಮನಸ್ಸಲ್ಲಿ ಇಟ್ಕೊಬೇಕಾದ್ರೆ ಹೊರತು ಇಪ್ಪತ್ತೆಂಟಕ್ಕೆ ಇವರು ಗೆದ್ಬಿಡ್ತಾರೆ ಗೆಲ್ದಿರೋದಕ್ಕೆ ಲಾಸ್ ಆಗ್ಬಿಟ್ಟಿದೆ ಈ ಶಾಸ್ತ್ರಗಳೆಲ್ಲ ಯಾವಕ್ಕಂದ್ರೆ ನನಗಂತೂ ಅರ್ಥ ಆಗ್ತಾ ಇಲ್ಲ ದಯವಿಟ್ಟು ಮುಂದಿನ ದಿವಸ ನಿಮ್ಮ ಏನು ಸಚಿವ ಸ್ಥಾನ ಕೊಟ್ಟಿದ್ರೆ ನಂದು ಕೂಡ ನಗರ ನಗರದ ಬರ್ತಕ್ಕಂಥ ಒಂದು ಸ್ಥಾನ ದಯವಿಟ್ಟು ಮುಂದಿನ ದಿವಸ ನಿಮ್ಮ ಕಾರ್ಯವೈಖರಿಯನ್ನ ಆ ಪಕ್ಷ ಈ ಪಕ್ಷನ ಬಿಟ್ಟು ಒಂದೇ ಒಳ್ಳೆ ಒಳ್ಳೆ ಮನಸ್ಸಿನ ಕೆಲಸ ಮಾಡ್ತಿರಂತ ನನಗೆ ಅನ್ಸಿದೆ ಯಾಕಂದ್ರೆ ಸಾಕಷ್ಟು ವಿಚಾರ ನಿಮ್ಮ ಹತ್ರ ಮಾತಾಡೋದಿದೆ ಸಾಕಷ್ಟು ಜನ ಹಾಲು ನಮ್ಮ ಹಾಲು ನಮ್ಮ ನಮ್ಮ ಏನು ಕುರುಬ ಕನಕ ಜಯಂತಿ ಕುಟುಂಬ ಬೆಳಗ್ಗಿಂದ ಆಲಮತಸ್ಥರು ಫೋನ್ ಮಾಡಿ ಫೋನ್ ಮಾಡಿ ಇವತ್ತು ನೀವು ಬರಬೇಡಿ ನೀವು ಬರಬೇಡಿ ನಿಮ್ ಓಮನ್ ಆಗಿದೆ ಬರಬೇಡಿ ಅಂತ ಹೇಳ್ಕೊಂತ ಇದಾರೆ ಸೊ ಆ ನೋವಿಂದ ನಾನು ಉಡುಪಿಯಿಂದ ಬಂದೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕಂತ ಆದ್ರೆ ಇವತ್ತು ಉದ್ಘಾಟನೆ ಮತ್ತು ಇವತ್ತು ಇನಾಗ್ರೇಷನ್ ಇವತ್ತು ಅಂತ ನಂಗೆ ಡೇಟ್ ಕೊಟ್ಟಿದ್ರಿ ಇವತ್ತು ಮನೆಗ್ ಬಂದು ಡೇಟ್ ತಗೊಂಡ್ಬಂದಿದ್ರಿ ಆದ್ರೆ ನಿನ್ನೆ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ ನಿನ್ನೆ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ ಇದು ಗೊತ್ತಾಗುತ್ತೆ ನಿಮ್ಮ ಮನಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ಮನಸ್ಥಿತಿ ಏನಂತ ಗೊತ್ತಾಗುತ್ತೆ ನಿಮ್ ಮೋಜಿಜಿ ಅವರು ನಮ್ಮ ಮುಳಭಾಗದ್ರು ಬಂದ್ರು ಕೂಡ ಅಧ್ಯಕ್ಷ ಬಂದು ಸ್ಥಳೀಯ ಶಾಸಕರು ಸ್ಥಳೀಯ ಶಾಸಕರು ಇದಕ್ಕೆ ಸಾಕು ಇದು ಕೊಂಚಿಷ್ಟು ಕೂಡ ಮರ್ಯಾದೆ ಕೊಡದೆ ಇದಕ್ಕೆ ನೆನಪು ಉದ್ಘಾಟನೆ ಮಾಡಿದಿರಿ ಇದು ಹಾಲು ಮತಸ್ಥರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ ನಾನು ಕೇಳಕ್ಕೆ ಇಷ್ಟಪಡ್ತೇನೆ ಬರಬೇಕು ಸನ್ಮಾನ ಮಾಡ್ಕೊಬೇಕು ವಿಶೇಷ ಮಾಡ್ಬೇಕು ಏನಾದರೂ ನಿಮ್ ಕೈಲಾದ್ರೆ ಹಾಲು ಕುಟುಂಬಸ್ಥರಿಗೆ ನಿಮ್ ದಾನವನ್ನು ಮಾಡ್ಬೇಕು ಹೋಗ್ಬೇಕು ಅದು ಬಿಟ್ಟು ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಸೊ ಖಂಡಿತವಾಗ್ಲೂ ಅದನ್ನ ಸೊ ಇದಾಗುತ್ತೆ ಈ ಒಬ್ಬ ಇಪ್ಪತ್ತು ವರ್ಷಗಳಿಂದ ಬೇರೆ ಬಿಟ್ಟಿರ್ತಕ್ಕಂಥ ಒಬ್ಬ ಅಧ್ಯಕ್ಷ ಇದ್ದಾರೆ ಆಲಮತ ಸದ್ಯ ಅಧ್ಯಕ್ಷರು ಇದು ಆಲ ಮತಸ್ಥ ಇಲ್ಲಾಂದ್ರೆ ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಗುಲಾಂ ಗಿರಿ ಅಧ್ಯಕ್ಷರು ಅಂತ ನನ್ಗೆ ಡೌಟ್ ಆಗ್ತಾ ಇದೆ ನನ್ಗೆ ಡೌಟ್ ಆಗ್ತಾ ಇದೆ ಆಲ ಮತಸ್ಥೆ ಎಲ್ರು ಆತಸ್ಥರು ಆ ಪಕ್ಷ ಈ ಪಕ್ಷ ನನ್ನ ಪಕ್ಷದ ಎಲ್ಲಾ ಮುಖಂಡರು ತೆಗೆದಾಕಿದಿರಿ ಆಯ್ತಲ್ವಾ ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲ ಬೇರೆ ಗುಲಾಮ್ ಗಿರಿ ಅಧ್ಯಕ್ಷರು ಇಲ್ಲ ಆಲಮತ ಮತಸ್ತ ಅಧ್ಯಕ್ಷರು ಅಂತ ನನ್ಗೆ ಡೌಟ್ ಆಗ್ತಾ ಇದೆ ಸೊ ಖಂಡಿತವಾಗ್ಲು ನೀವ್ ಬಂದ್ರಿ ಸಾಕಾಗಿಲ್ಲ ಅಮೌಂಟ್ ಅಂದ್ರಿ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನ ಬರ್ಕೊಟ್ಟೆ ಬಂದ್ರಿ ಅಮೌಂಟ್ ಸಾಕಾಗಿಲ್ಲ ಅಂದ್ರೆ ನನ್ನ ಕುಟುಂಬದಿಂದ ನನ್ನ ಸ್ವಯಾರ್ಜಿತ ಅಮೌಂಟ್ ಹತ್ತು ಲಕ್ಷ ಅಮೌಂಟ್ ಎತ್ಕೊಟ್ಟೆ ಇಪ್ಪತ್ತೈದು ಲಕ್ಷ ರೂಪಾಯಿ ನನ್ನ ಕೊಡುಗೆ ಇದೆ ಆದ್ರೆ ನಿನ್ನೆ ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಸಚಿವರು ಕೊಡುಗೆ ಏನು ಕೊಡುಗೆ ಏನ ಬರುವ ಆಲಂಗೋರು ಶ್ರೀನಿವಾಸ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆ ನಾನು ಕೊಟ್ಟಿರ್ತಕ್ಕಂಥ ಕೊಡುಗೆ ಇಲ್ಲ ನಮ್ಮ ಪಕ್ಷದಿಂದ ಬಂದಿರತಕ್ಕಂಥ ಕೊಡುಗೆ ಇದು ನಮ್ಗೆ ಆ ಬೀಜ ಈ ಬೀಜ ಆ ಇವರು ಇವರು ಅಂತ ಮಾತಾಡ್ತಕ್ಕಂಥ ಮನಸ್ಸು ನಮ್ಗಿಲ್ಲ ಆದ್ರೆ ದಯವಿಟ್ಟು ಹಿಂದಿನ ಶಾಸಕರು ಹೆಲ್ಪ್ ಮಾಡಿದ್ದಾರೆ ಕೊತುರ್ಮ ನಮ್ಮ ಲಾಸ್ಟ್ ಇರ್ತಕ್ಕಂಥ ಕೊತುರ್ ಮಂಜುಳವ್ರು ಅವರು ಹೆಲ್ಪ್ ಮಾಡಿದ್ದಾರೆ ಬಟ್ ಆದ್ರೆ ನೆನ್ನೆ ಬಂದಿರತಕ್ಕಂಥವ್ರಿಗೆ ಕೊಡುಗೆ ಏನಂತ ನನಗಂತೂ ಗೊತ್ತಿಲ್ಲ ಒಬ್ಬ ಶಾಸಕನ ಬಿಟ್ಟು ನನ್ನ ಬಂದಿದ್ರಿ ಒಳ್ಳೇದಾಯ್ತು ಒಂದು ಉದ್ಘಾಟನೆ ಕೂಡ ಮಾಡೋಗಿದಿರಿ ಇತಿಹಾಸದಲ್ಲಿ ನನ್ನ ಫಸ್ಟ್ ದಿವಸ ಇವತ್ತು ಉದ್ಘಾಟನೆ ಇವತ್ತು ಉದ್ಘಾಟನೆ ನೆನ್ನೆ ಆಗ್ಬಿಟ್ಟಿದೆ ಎರಡು ಇಂಟ್ರೆಸ್ಟ್ ಕೊಟ್ಟಿದ್ ಇವತ್ತು ಉದ್ಘಾಟನೆ ನೆನ್ನೆ ಆಗ್ಬಿಟ್ಟಿದೆ ಸೊ ಖಂಡಿತವಾಗ್ಲೂ ನೆನ್ನೆ ನೋಡಿದ್ರೆ ನನಗೆ ಯಾಕೆ ಉದ್ಘಾಟನೆ ಕನಕ ಉದ್ಘಾಟನೆ ಕಾಣಿಸ್ತಾ ಇಲ್ಲ ಕಾಂಗ್ರೆಸ್ ಒಂದು ಉದ್ಘಾಟನೆ ತರ ಇತ್ತು ಕಾರ್ಯಕ್ರಮ ಒಂದು ಉದ್ಘಾಟನೆ ದರ ಇತ್ತು ಸೊ ಮುಂದಿನ ದಿವಸ ದಯವಿಟ್ಟು ಹಾಲ್ ತಮ್ಮಲ್ಲಿ ಬೀಜ ಬಿತ್ತಿಗೆ ಬರ್ತಾ ಇದಾರೆ ನಮ್ಮಲ್ಲಿ ಯಾರ ನನ್ನಲ್ಲಿ ಆ ಆತರ ನನ್ನ ಮನಸ್ಥಿತಿ ಇಲ್ಲ ಸಿದ್ದರಾಮಯ್ಯ ಎಲ್ಲೇ ಶಿಖರು ಕೂಡ ಬಾರ ಸಮೃದ್ಧಿ ಅಂತ ಕರೀತಾರೆ ಆಯ್ತಲ್ವಾ ಸೊ ನಮ್ಮಲ್ಲಿ ಆತರ ನಾಯಕತ್ವ ಇರ್ತಕ್ಕಂಥ ಗುಣಗಳು ಬಟ್ ಆ ಜಾತಿಯಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಾವು ವಿಷ ಬೀಜ ಬಿತ್ತ ಕೆಲಸಗಳು ಕೆಲವ ಕೆಲವು ದಂಡ ನಾಯಕರು ಮಾಡ್ತಾವ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಮುಳುಬಾಗಲ ತಾಲೂಕಲ್ಲಿ ಇಲ್ಲಿ ತನಕ ಆ ಒಂದು ಸ್ವಾಭಿಮಾನ ಬಿಟ್ಟು ಹೋಗಿಲ್ಲ ನೀವು ಬೇಕಾದ್ರೆ ಒಂದು ಕೆಲಸ ಮಾಡ್ಕೊಳ್ಳಿ ಮಾಲೂರು ಹೋಲಿಕೆ ಮಾಡ್ಕೊಳ್ಳಿ ನಮ್ಮ ಇದು ಹೋಲಿಕೆ ಮಾಡ್ಕೊಳ್ಳಿ ಶಿವನೋಸ್ಪ್ರ ಹೋಳಿಕೆ ಮಾಡ್ಕೊಳ್ಳಿ ಅವರು ಯಾವುದೇ ಕಾರಣಕ್ಕೂ ಎಮ್ ಎಲ್ ಎಮ್ ಎಲ್ ಎ ಬಂದ್ರೆ ಗುರು ಮಾಡ್ತಾರೆ ಏನ್ ಮಾಡ್ತಾರೆ ವೈಶಮ್ಯ ಬೆಳೆಸ್ಕೊಂತಾರೆ ಆದ್ರೆ ಬುಳ್ಬಾಗ ತಾಲೂಕಲ್ಲಿ ಯಾರೇ ಬಂದ್ರು ಕೂಡ ಆದಿನಾರಾಯಣ ಬಂದ್ರು ಕೂಡ ಹದೂರ್ ಮಂಜೂರು ಬಂದ್ರು ಕೂಡ ನಾಗೇಶ್ ಬಂದ್ರು ಕೂಡ ಔಪಚಾರಿಕವಾಗಿ ನಾವು ಮಾತಾಡ್ ಹೋಗ್ತೀವಿ ಈ ರೀ ಯಲಕ್ಷಿಮ ನೋಡ್ಕೊಳ್ಳೋಣ ಯಲಕ್ಷಿಮ ನೋಡ್ಕೋಣ ನಮ್ಮತ್ತೆ ಹಾಕ್ಬೇಕು ನಮ್ಮತ್ತೆ ಮಾಡ್ಕೊಂಡ್ರೆ ಊರ್ಲಲ್ಲಿ ಮಧ್ಯೆ ಮಧ್ಯೆ ಗಲಹ ಆಗುತ್ತೆ ಅದರಿಂದ ದಯವಿಟ್ಟು ನಾನೆಲ್ಲ ಜನಪ್ರತಿನಿಧಿ ಕೇಳೋದಂದ್ರೆ ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ ಇಲ್ಲಿ ಯಾರು ಶಾಶ್ವತವಾಗಿಲ್ಲ ಹುಟ್ಟು ಹುಟ್ಟಿದೀವಿ ಸಾವು ಖಚಿತ ಅದ್ ಯಾರಿಗಂತ ಯಾವಾಗಂತ ಗೊತ್ತಿಲ್ಲ ವಿಷ ಬೀಜ ಬಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ ಬೇಡ ಸರ್ವೋಮತ ಮುಖ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ ಅಂತ ಹೇಳ್ತಾ ಇನ್ನೂ ಸಾಕಷ್ಟು ಬಲ್ಲ ಪಂಚಾಯತ್ ವರ್ಕ್ ಪೆಂಡಿಂಗ್ ಇದೆ ಇಪ್ಪತ್ತೆರಡನೇ ತಾರೀಕು ಆದ್ಮೇಲೆ ಬಂದು ಕಂಟಿನ್ಯೂಸ್ ಹೋಗಿದ್ದು ವರ್ಕ್ ನ ಕಂಪ್ಲೀಟ್ ಮಾಡಿಕೊಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಏನ್ ನೀವು ನನಗೆ ಭಿಕ್ಷೆ ಕೊಟ್ಟಿದ್ರಿ ನನ್ನ ಕೈಲು ಸೊ ನನ್ನ ಕೈಲು ಎಷ್ಟಾಗುತ್ತೋ ಅಷ್ಟು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನನ್ನ ಸ್ವತ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇದು ಇದು ಮಲ್ತಾಯಿ ಧೋರಣೆ ಅಂತ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ದೇಶಕ್ಕೆ ಗೊತ್ತಾಗಿದೆ ಭಾರತ ದೇಶಕ್ಕೆ ಗೊತ್ತಾಗಿದೆ ನೆನ್ನೆ ತಾನೇ ಒಬ್ಬ ಲೋಕಾಯುಕ್ತವರು ಒಂದು ಸ್ಪೀಚ್ ಮಾಡಿದ್ದಾರೆ ಕರ್ನಾಟಕ ಕರ್ನಾಟಕ ಇಡೀ ಇಂಡಿಯಾದಲ್ಲಿ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದ ಯಾವ ಸ್ಥಾನ ಹೇಳಿ ನಾಲ್ಕನೇ ಸ್ಥಾನ ನಾಲ್ಕನೇ ಸ್ಥಾನ ಆ ಮಟ್ಟಕ್ಕೆ ಹೋಗಿದೆ ಆ ಮಟ್ಟಕ್ಕೂ ಈ ಗ್ಯಾರಂಟಿ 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 ಆ ಗ್ಯಾರಂಟಿ ಏನುಸಿಗೂ ಇಲ್ಲ ಬಗ್ಗೆ ಇಲ್ಲ ಏನೂ ಇಲ್ಲ ಆ ಮಟ್ಟಕ್ಕೆ ಹೋಗುದು ಇವತ್ತು ಬರ್ತಕ್ಕಂಥ ದುಡ್ಡೆಲ್ಲ ಬರೀ ಅದಕ್ಕೆ ಹೋಗಿ ಇವತ್ತು ನಾವು ಬರೀ ಒಟ್ಟಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಮಗೆ ಬಂದಿದೆ ಸೊ ಅದರಿಂದ ಮುಂದಿನ ದಿವಸ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಕಗ್ಲಹಳ್ಳಿ ಗ್ರಾಮಕ್ಕೆ ನನಗೇ ನೀವು ಓಟ್ ಕೊಟ್ಟಿದ್ರಿ ಯಥೇಚ್ಛವಾಗಿ ಓಟ್ ಆ ಋಣದಲ್ಲಿಂಥ ಕೆಲಸ ಇವತ್ತು ನಾನು ಮಾಡ್ತಾ ಇದ್ದೀನಿ ಇನ್ನು ಐಮಾಸೈಟು ಹಾಗೂ ನಮ್ಮ ಜನರಲ್ಲಿ ಹೇಳಿದ್ರೆ ಒಂದು ವಾಟರ್ ಫಿಲ್ರ್ ಅದು ಕೂಡ ಹಾಕ್ಸ್ಕೊಡ್ತೀನಿ ವಾಟರ್ ಫಿಲ್ಟ್ರ್ ಕೂಡ ಹಾಕಿಕೊಡ್ತೀನಿ ಐಮಾಸು ಹಾಕ್ಸ್ಕೊಡ್ತೀನಿ ಅದು ಐದು ಮಾಸ್ಸು ಲೇಟ್ ಮತ್ತೆ ಒಂದು ಹದಿನೈದು ದಿವಸದಲ್ಲಿ ಉದ್ಘಾಟನೆ ಹೋಗ್ತಾರೆ ರೋಡಲ್ಲಿ ಆದ್ಮೇಲೆ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳ್ತಾ ನಾಳೆ ಅಪ್ರೂವ್ ಕೊಡ್ತೀನಿ ನಾನು ಹೋಗಿಂತಪ್ರೂಲ್ ಮುಂಚೆ ಕೊಟ್ಟು ಹೋಗ್ತೀನಿ ಸೊ ಒಂದೇ ದಯವಿಟ್ಟು ಎಲೆಕ್ಷನ್ ಬಂದಾಗ ಮಾತ್ರ ಎಲೆಕ್ಷನ್ ಕೆಲಸ ಮಾಡ್ಕೊಳ್ಳಿ ಇಲ್ಲಿ ಕೆಲವರು ಸಾಕಷ್ಟು ವಿಚಾರದಲ್ಲಿ ಫೋನ್ ಮಾಡಿ ಅದಂತೆ ಇದಂತೆ ರೋಡ್ ಅಂತೆ ಅಡ್ಡಂತೆ ಖಾತೆಗಳಂತೆ ಅಂತ ನಾನು ಯಾವ್ದಕ್ಕೂ ಕೇರ್ ಮಾಡ್ತಕ್ಕಂಥ ಪ್ರಶ್ನೆ ಅಲ್ಲ ನನ್ನ ದೃಷ್ಟಿ ಅಪ್ರೂವ್ ಬಿಟ್ಟರೆ ಫಸ್ಟ್ ಆಕಸ್ ಪಂಡ್ಲಿ ಐತೆ ಮಲ್ಲ ಕೂದ ಹುಡುಗ ಪಂಡ್ಲಿ ಐತೆ ಅದರಿಂದ ಮುಂದೆ ಮುಂದೆ ಅವ್ರೇನು ಹೇಳ್ತಾರೆ ಫಸ್ಟ್ ವಾಟರ್ ಫಿಲ್ಟರ್ ಹಾಕ್ಬಿಟ್ಟು ಮತ್ತೆ ಐ ಮಾಸ ಹಾಕು ಅಂತ ಹೇಳ್ತಾವ್ರೆ ಆ ಕೂಡ ಅಕ್ಕಿ ನೂರು ಪಂಡ್ಲಿ ಸೇರಿ ಅದರಿಂದ